ನಮಸ್ಕಾರ, ನನ್ನ ಹೆಸರು ಕಾಂತರಾಜ್ ಅಂತ. ಮೈಸೂರಲ್ಲಿ ವಕೀಲ ವೃತ್ತಿನ ಮಾಡ್ತಾಯಿದ್ದೀನಿ. ಜೊತೆಗೆ ರಾಜಕೀಯವಾಗಿ ಮೈಸೂರಿನ ಜಿಲ್ಲಾ ಕಾಂಗ್ರೆಸ್ನ ಕಾನೂನು ಘಟಕದ ಜಿಲ್ಲಾಧ್ಯಕ್ಷನಾಗಿ ಕೂಡ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಹಲವಾರು ಸಾಮಾಜಿಕವಾದಂಥ ಜವಾಬ್ದಾರಿಗಳನ್ನ ನಾನು ನಿಭಾಯಿಸ್ತಾಯಿದ್ದೀನಿ. ನಾನು ಇವತ್ತು ಹೇಳಲಿಕ್ಕೆ ಬಂದಿರುವಂಥದ್ದು ಒಳ ಮೀಸಲಾತಿ ವಿಚಾರ. ಒಳ ಮೀಸಲಾತಿ ಮತ್ತು ಬಾಬಾ ಸಾಹೇಬರು ಅಂತ ಹೇಳಿದ್ರೆ, ಒಳ ಮೀಸಲಾತಿಗಳನ್ನ ನಾವು ತಗೊಂಡಾಗ ಬಾಬಾ ಸಾಹೇಬರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗಕ್ಕೆ ಹಾಗೂ ಭಾರತದ ಎಲ್ಲ ವರ್ಗಗಳಿಗೂ ಮೀಸಲಾತಿನ ಅವರವರೇ ಜಾತಿಯ ಅನುಗುಣವಾಗಿ ನೀಡುವಂಥದ್ದು. ಒಳ ಮೀಸಲಾತಿ ಅದು ತಪ್ಪು ಅಲ್ಲ, ಸರಿನೂ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಅಂತ ಹೇಳೋದು ಮೀಸಲಾತಿ ಒಳಗಡೆ ಒಂದು ಮೀಸಲಾತಿ. ಅಂದರೆ ಮೀಸಲಾತಿ ಇವತ್ತೇನು 22.5% ಏನಿದೆಯೋ ಅದನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಳಗಡೆ ಯಾವ್ಯಾವ ಜಾತಿಗಳು ಬರುತ್ತೋ ಅದರಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ವಿಭಿನ್ನವಾಗಿ ನಾವು ವಿಂಗಡಿಸಬೇಕು ಅನ್ನೋ ಒಂದು ಪ್ರಕ್ರಿಯೆಗೆ ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ಕೊಟ್ಟು ಚಾಲನೆ ಕೊಟ್ಟಿದೆ. ಅದರಂತೆ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬರು ಹಾಗೂ ರಾಜ್ಯದ ಎಲ್ಲ ಮಂತ್ರಿಗಳನ್ನ ಒಳಗೊಂಡಂತೆ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಒಂದು ಸಮಿತಿಯನ್ನು ರಚನೆ ಮಾಡಿ ಅದಕ್ಕೆ ನಾಗಮೋಹನ್ ದಾಸ್ರವರ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಂದು ಒಳ ಮೀಸಲಾತಿಯ ಸಮೀಕ್ಷೆ ನಡೆಸ್ತಾ ಇದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ಆದೇಶದ ಮೇರೆಗೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂಥ ನಿದರ್ಶನವನ್ನು ಕೊಟ್ಟು ಆಯೋಗನ ರಚನೆ ಮಾಡಿ ಆಯೋಗದ ಒಂದು ಕಾರ್ಯಾಚರಣೆ ಸ್ಪಷ್ಟವಾಗಿ ಹೋಗ್ತಾ ಇದೆ. ಪರಿಶಿಷ್ಟ ಜಾತಿ ಒಳಗಡೆ ಎಷ್ಟು ಜಾತಿಗಳಿದೆ, ಆ ಜಾತಿಗಳಿಗೆ ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ಸ್ಪಷ್ಟವಾದ ನಿಖರವಾದಂಥ ಮಾಹಿತಿ ಸಿಗ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಅಸಮಾಧಾನಿತರು ಏನು ಕರ್ನಾಟಕ ಸರ್ಕಾರ ಒಳ ಮೀಸಲಾತಿನ ಇನ್ನೂ ಜಾರಿ ಮಾಡಿಲ್ಲ ಅಂತೇಳಿ ಸರ್ಕಾರದ ವಿರುದ್ಧ ಮಾತಾಡುವಂಥದ್ದು, ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡುವಂಥದ್ದು, ಸಚಿವರುಗಳ ವಿರುದ್ಧಂಥ ಅಸಂಬದ್ಧ ಪದಗಳನ್ನ ಬಳಕೆ ಮಾಡಿ ಮಾತಾಡುವಂಥದ್ದು ಅಕ್ಷಮ್ಯ ಅಪರಾಧ. ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ನ್ಯಾಯಾಲಯ, ಹೈಕೋರ್ಟ್ನ ನ್ಯಾಯಾಲಯ ಕೂಡ ಏನು ತೀರ್ಪನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ಬೋದು ಅಥವಾ ಪ್ರಧಾನಮಂತ್ರಿನೇ ಆಗ್ಬೋದು ಅಥವಾ ಸಚಿವ ಸಂಪುಟದ ಯಾವುದೇ ಒಬ್ಬ ಮಂತ್ರಿಗಳನ್ನು ಕೂಡ ಅಮಾನವೀಯ ರೀತಿಯಲ್ಲಿ ಅಥವಾ ಅವರ ಘನತೆಗೆ ಕುಂದು ಬರೋ ರೀತಿಯಲ್ಲಿ ಮಾತುಗಳನ್ನ, ಪದಗಳನ್ನ ಬಳಕೆ ಮಾಡಬಾರ್ದು ಅಂತ ಸ್ಪಷ್ಟ ನಿರ್ದೇಶನ ಇದ್ದರೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಮಾತಿನ ಮೇಲೆ ಹಿಡಿತವಿಲ್ಲದೆ ಕೆಲವರು ನಿರಾತಂಕವಾಗಿ ಮಾತನಾಡ್ತಿದ್ದಾರೆ. ಅವ್ರಿಗೆ ಕಾನೂನಿನ ಜ್ಞಾನದ ಕೊರತೆ ಅಂತನಾದರೂ ನಾನು ಭಾವಿಸ್ತೀನಿ, ಅಥವಾ ಕಾನೂನಿನ ಉಲ್ಲಂಘಿಸಿ ಮಾತಾಡ್ತಿದ್ದಾರೆ ಅಂತ ನಾನು ಬಯಸ್ತೀನಿ. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರೊಬ್ಬರು ವಕೀಲರಾಗಿ ತುಂಬ ಜಾಣ್ಮೆಯಿಂದ ಮತ್ತೊಮ್ಮೆ ಪರಿಶಿಷ್ಟ ಜಾತಿಯ ಜಾತಿ ಸಮೀಕ್ಷೆಯನ್ನು ಪುನಃ ಮಾಡ್ತಾ ಇದ್ದಾರೆ. ಅದಕ್ಕೆ ಅದರದೇ ಆದ ಕಾಲಾವಕಾಶ ಬೇಕಾಗುತ್ತೆ. ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ಮಾಡ್ತಾ ಇರ್ತಕ್ಕಂಥ ಸಮೀಕ್ಷೆ ಸ್ಪಷ್ಟವಾಗಿದೆ. ಆದರೆ ಎಲ್ರಿಗೂ ಕೂಡ ಸ್ಪಷ್ಟವಾದಂಥ ನ್ಯಾಯ ಸಿಗುತ್ತೆ. ಆದರೆ ಕೆಲವು ಸಮುದಾಯದಲ್ಲಿ ಏನು ನನ್ನಿಂದನೇ ಒಂದು ಸಮೀಕ್ಷೆ ಆಗ್ತಾ ಇದೆ, ನಾನೇ ಈ ಒಂದು ನಾಯಕನಾಗ್ತೀನಿ ಅನ್ನೋ ಒಂದು ದುರಾಸೆಯಿಂದ ಎರಡು ಬಲಗೈ ಮತ್ತು ಎಡಗೈ ಸಮುದಾಯಗಳನ್ನ ಛಿದ್ರ ಮಾಡಿ ರಾಜಕೀಯ ಲಾಭ ಪಡೆಯೋಕ್ಕೋಸ್ಕರ ಅಥವಾ ಯಾವುದೋ ಪಕ್ಷಗಳಿಂದ ಹಣವನ್ನು ವಸೂಲಿ ಮಾಡಿ ಎಡ ಮತ್ತು ಬಲ ಜನರ, ಮುಗ್ಧ ಜನರ ಮನಸ್ಸುಗಳ ಮೇಲೆ ಜಾತಿ ಜಾತಿಗಳನ್ನ ಎತ್ಕಟ್ಟಿ ಕಿತ್ತಾಡಿಸುವಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಆದರೆ ನಾನು ಸ್ಪಷ್ಟವಾಗಿ ಒಂದು ವಿಷಯನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಾಬಾ ಸಾಹೇಬರ ಮೊಮ್ಮಕ್ಕಳು, ಬಾಬಾ ಸಾಹೇಬರ ರಕ್ತ ನಮ್ಮಲ್ಲಿ ಹರಿತಿದೆ, ಅಂಬೇಡ್ಕರ್ ಸಾಹೇಬರ ರಕ್ತ ನಮ್ಮ ಮೇಲೆ ಹರಿತಿದೆ. ಹಾಗಾಗಿ ಯಾವುದೋ ರಾಜಕಾರಣಿ ಅಥವಾ ಡೋಂಗಿ ವಿಚಾರವಾದಿಗಳು ಈ ಒಂದು ಜಾತಿ ಜಾತಿಗಳ ಬಗ್ಗೆ ಕಂದಕ ಉಂಟು ಮಾಡಿ ಅವರ ಲಾಭಕ್ಕೋಸ್ಕರ ಈ ಮುಗ್ಧ ಜನರ ಬಲಿ ಕೊಡ್ತಾರೆ ಅಥವಾ ಈ ಮುಗ್ಧ ಜನರ ಮನಸ್ಸುಗಳನ್ನ ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ನಾವು ಎಂದಿಗೂ ಕೂಡ ಸಹಿಸಲ್ಲ. ಎಡ ಮತ್ತು ಬಲ ಒಂದು ದೇಹದ ಮುಖ್ಯ ಆಧಾರ ಅಂಗಗಳು. ಎರಡೂ ಕೈ ಸೇರಿಸಿದರೆ ಮಾತ್ರ ಚಪ್ಪಾಳೆ, ಎರಡೂ ಕೈ ಸೇರಿಸಿದರೆ ಮಾತ್ರ ದುಡಿಮೆ. ಹಾಗಾಗಿ ಎಡ ಮತ್ತು ಬಲ ಜನರು ಒಟ್ಟಾಗಿದ್ದು ಈ ದೇಶದ ಅವಿಭಾಜ್ಯ ಅಂಗವಾಗಿ ಬಾಬಾ ಸಾಹೇಬರ ಆದೇಶಗಳನ್ನ ನಾವು ಪಾಲಿಸಬೇಕಾಗತ್ತೆ, ಬಾಬಾ ಸಾಹೇಬರ ಆಶಯಗಳನ್ನ ನಾವು ಈಡೇರಿಸಬೇಕಾಗತ್ತೆ. ಇವತ್ತು ಬಾಬಾ ಸಾಹೇಬರು ನಮಗೆ ಕೊಟ್ಟಂಥ ತ್ಯಾಗ, ಬಲಿದಾನ ಅವೇನು ಇಲ್ಲದೆ ಹೋಗಿದ್ರೆ ನಾವು ಯಾರು ಕೂಡ ಈ ಮಟ್ಟದಲ್ಲಿ ಕೂತು ನಿಮ್ಮ ಮುಂದೆ ನಾವು TV ಮಾಧ್ಯಮದಲ್ಲಿ ಮಾತಾಡ್ತೀವಿ ಅಂತ ನಾವು ಕನಸು ಕೂಡ ಕಾಣ್ತಾ ಇರಲಿಲ್ಲ.
ಆದರೆ ಇವತ್ತಿನ ದಿನದಲ್ಲಿ ಬಾಬಾ ಸಾಹೇಬರು ನೀವು ಎಡ ಬಲ ಅಥವಾ ಕೊರ್ಮ ಕೊರ್ಚ ಲಂಬಾಣಿ ಬೋವಿ ಅಂತ ಏನಾದರೂ ಅವ್ರೇನಾದರೂ ವಿಭಾಗ ಮಾಡಿದರೆ ಇವತ್ತು ನಾವ್ಯಾರೂ ಕೂಡ ಈ ಮಟ್ಟದ ಒಂದು ನಮ್ಮ ಬದುಕು ಸುಧಾರಿಸ್ತಾ ಇರಲಿಲ್ಲ. ಬಾಬಾ ಸಾಹೇಬರಿಗೆ ಯಾವುದೇ ಜಾತಿಯ ಭಿನ್ನತೆ ಇರಲಿಲ್ಲ. ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಮಾಡಿ ಅಂತ ಹೇಳಿದೆ. ಒಳ ಮೀಸಲಾತಿ ಮಾಡಲಿಕ್ಕೆ ರಾಜ್ಯಗಳಿಗೆ ಸಮರ್ಪಕವಾದಂಥ ಅಧಿಕಾರನ ಕೊಟ್ಟಿದೆ. ಅದರ ಆಧಾರದ ಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಮರ್ಪಕವಾಗಿ ಅದನ್ನು ಚಲಾಯಿಸ್ತಿದ್ದಾರೆ. ಅದರ ನೇತೃತ್ವದಲ್ಲಿ ಅದೇ ಇಲಾಖೆಯ ಸಮಾಜ ಕಲ್ಯಾಣ ಇಲಾಖೆಯಾದಂಥ ಡಾಕ್ಟರ್ HC Mahadevappa ಅವರು ಕೂಡ ವಿದ್ಯಾವಂತರಾಗಿದ್ದು, ಬುದ್ಧಿವಂತರಾಗಿದ್ದು, ಅವರು ಕೂಡ ಸಮಾಜನ ಸರಿಯಾದ ದಿಕ್ಕಲ್ಲಿ ತಗೊಂಡು ಹೋಗುವಂಥ ಒಂದು ಪ್ರಯತ್ನನ ಮಾಡ್ತಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ಭಾಳ ತಾಳ್ಮೆಯಿಂದ ಸುಪ್ರೀಂ ಕೋರ್ಟ್ ಆದೇಶ ಯಥಾವತ್ತಾಗಿ ಪಾಲನೆ ಆಗೋದನ್ನ ಮತ್ತು ಕರ್ನಾಟಕ ಸರ್ಕಾರದ ಜಾರಿ ಮಾಡುವಂಥ ವಿಷಯನ ನಾವು ಸ್ಪಷ್ಟವಾಗಿ ಸಮರ್ಥವಾಗಿ ನಾವು ಅದನ್ನು ಕಾಯ್ದು ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಾಗುತ್ತೆ. ಬದಲಾಗಿ ನಾವು ಒಂದು ಸಮುದಾಯಕ್ಕೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಇವರು ಸರ್ಕಾರವೂ ಅಲ್ಲ, ಅಥವಾ ಒಂದು ಜನರ ಮುಖಾಂತರ ಆರಿಸಿ ಬಂದಿರುವಂಥ ವ್ಯಕ್ತಿನೂ ಅಲ್ಲ, ಅಥವಾ ನ್ಯಾಯಾಲಯಗಳು ಕೂಡ ಅಲ್ಲ. ನ್ಯಾಯಾಲಯ ಕೊಟ್ಟಿರೋ ಆದೇಶನ ಕರ್ನಾಟಕ ಸರ್ಕಾರ ಪಾಲನೆ ಮಾಡ್ತಿದೆ, ಪಾಲನೆ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಾಯ್ದು ನಮ್ಮ ಹಕ್ಕುಗಳನ್ನ ನಾವು ಬಳಸ್ಕೋಬೇಕು. ಹಕ್ಕುಗಳನ್ನ ಬಳಸ್ಕೊಂಡ ತಕ್ಷಣ ನಾವೆಲ್ಲರೂ ಕೂಡ ಎಡ ಬಲ ಮತ್ತು 101 ಜಾತಿ ಏನು ಪರಿಶಿಷ್ಟ ಜಾತಿ ಒಳಗಡೆ ಒಂದು 101 ಜಾತಿ ಏನಿದೆಯೋ ನಾವೆಲ್ಲರೂ ಕೂಡ ಒಂದಾಗಿ ಈ ಒಂದು ಸಮಾಜನ ಮುನ್ನಡೆಸಲಿಕ್ಕೆ, ಬಾಬಾ ಸಾಹೇಬರ ಆಶಯಗಳನ್ನ ಈಡೇರಿಸಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗ್ತೀವಿ ಅಂತ ಹೇಳ್ತಾ ನಾವೆಲ್ಲರೂ ಜೈ ಭೀಮ್ ಅನ್ನೋ ಒಂದು ವಾಕ್ಯದೊಳಗಡೆ, ಒಂದು ಸೂರ್ನೊಳಗಡೆ ಬಾಬಾ ಸಾಹೇಬರ ಆಶಯಗಳನ್ನ ಈಡೇರಿಸ್ಲಿಕ್ಕೆ ನಾವು ಬರಬೇಕಾಗತ್ತೆ. ಅದಕ್ಕೆ ಕರ್ನಾಟಕದಲ್ಲಿರುವ ಪರಿಶಿಷ್ಟ ಜಾತಿ ಎಲ್ಲ ಜನಾಂಗದವರು ಒಗ್ಗಟ್ಟಾಗಿ ತಮ್ಮ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿ ಬಾಬಾ ಸಾಹೇಬರ ಆಶಯಗಳನ್ನ ಈಡೇರಿಸಬೇಕಾಗತ್ತೆ. ಇದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವಿಷಯ. ಎರಡನೇ ವಿಷಯ, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 101 ಜಾತಿಯಲ್ಲಿ ಮಾನ್ಯ ಭಾರತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳ್ತಾರೆ, ನಾನು ಕೂಡ ಹೇಳ್ತೀನಿ, ನಾನೊಬ್ಬ ನ್ಯಾಯವಾದಿಯಾಗಿ ನಾನು ಕೂಡ ಹೇಳ್ತೀನಿ, ಬೇಡ ಜಂಗಮ ಅನ್ನುವಂಥ ಒಂದು ಜಾತಿ 101 ಜಾತಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇದೆ. ಆದರೆ 101 ಜಾತಿಯಲ್ಲಿ ಬೇಡ ಜಂಗಮ ಇರುವಂಥದ್ದು ಅಂದಿನ ಪರಿಸ್ಥಿತಿಯಲ್ಲಿ ಬೇಡ ಜಂಗಮರು ಅರಣ್ಯವಾಸಿಗಳಾಗಿದ್ದು ಅವರು ರಾತ್ರಿಯಲ್ಲಿ ಕಾಡಿನಲ್ಲಿದ್ದು ಬೆಳಿಗ್ಗೆ ಹೊರಗಡೆ ಸಮಾಜಕ್ಕೆ ಬಂದು ಜನರಿಂದ ದವಸ ಧಾನ್ಯಗಳನ್ನ ಪಡೆದು ಬದುಕು ಸಾಗಿಸ್ತಿರುವಂಥ ಒಂದು ಜನಾಂಗ. ಅವರನ್ನು ಕೂಡ ಬಾಬಾ ಸಾಹೇಬರು ಮಾಡಿದಂಥ ಪರಿಶಿಷ್ಟ ಜಾತಿಯ ಪಟ್ಟಿ ಒಳಗಡೆ ಅವರನ್ನು ಕೂಡ ಸೇರಿಸಲಾಗಿದೆ. ಒಟ್ಟಾರೆ ಇವತ್ತು ನಾವು ತಗೊಂಡಾಗ ಸುಮಾರು 500 ಜನಗಳು ಬೇಡ ಜಂಗಮರು ನಮಗೆ ಕರ್ನಾಟಕ ರಾಜ್ಯದಲ್ಲಿ ಕಾಣಸಿಗ್ತಾರೆ. ಆದರೆ ದುರಂತ ಏನಂತ ಹೇಳಿದ್ರೆ, ಯಾರು ನಾವು ಕರ್ನಾಟಕದಲ್ಲಿ ನಾವೇ ಸುಪ್ರೀಂ ಅಥವಾ ನಾವೇ ಮೇಲ್ಜಾತಿ ಅಂತ ಕನ್ಸಿಡರ್ ಮಾಡುವಂಥ ಲಿಂಗಾಯತ ಸಮುದಾಯದ ಕೆಲವು ಕಿಡಿಗೇಡಿಗಳು ನಾವು ಪರಿಶಿಷ್ಟ ಜಾತಿಗೆ ಬರ್ತೀವಿ ಅಂಥೇಳಿ ನಾವು ಆ ಬೇಡ ಜಂಗಮ ಅನ್ನೋ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಕ್ಲೈಮ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಒಂದು ಜಾತಿನ ಕ್ಲೈಮ್ ಮಾಡಬೇಕಾದ್ರೆ ಅವನ ಮೂಲ ವಂಶಸ್ಥರು ಯಾರು, ಅವರೆಲ್ಲಿಂದ ಬಂದರು, ಅವರ ಕುಲಶಾಸ್ತ್ರೀಯ ಅಧ್ಯಯನ ಏನು, ನಾನು ಯಾವ ಜಾತಿ ಅನ್ನೋದು ಬೇರೆಯವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ನನಗೆ ಗೊತ್ತಾಗಿರುತ್ತೆ. ಆದರೆ ನಾನು ಮೋಸ ಮಾಡಿ ಇನ್ನೊಂದು ಜಾತಿಯ ಸೌಲಭ್ಯಗಳನ್ನ ಪಡ್ಕೊಂಡು ನಾನು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಇವತ್ತವ್ರು ಕ್ಲೈಮ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಸಮಾಜದಲ್ಲಿ ಪ್ರಜ್ಞಾವಂತರಿರ್ತಾರೆ, ನ್ಯಾಯವಾದಿಗಳಿರ್ತಾರೆ, ಪದವೀಧರರಿರ್ತಾರೆ. ಅವರ ಮೂಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಅವರು ಸಿಕ್ಕಾಕೊಂಡಂಥ ಸಂದರ್ಭಗಳಲ್ಲಿ ಕಾನೂನಿನ ಬಂದಿಯಾಗಿ ಅನುಭವಿಸುವಂಥ ಯಾತನೆ ಇದೆಯಂತಲ್ಲ, ಅದನ್ನು ಯಾರು ಕೂಡ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಇವತ್ತು ಏನು ನಾವು ಹಿಂದೆ ಅಧ್ಯಯನ ಮಾಡಿದಾಗ ಕರ್ನಾಟಕದಲ್ಲಿ 500 ಜನ ಬೇಡ ಜಂಗಮರಿದ್ರು. ಆಟೋಮೆಟಿಕ್ ಆಗಿ ಅವರು ಇವತ್ತಿನ ಒಂದು ಆಧಾರದ ಮೇಲೆ ತಗೊಂಡಾಗ 6.5 ಲಕ್ಷ ಬೇಡ ಜಂಗಮರಿದ್ದಾರೆ ಅಂತ ಹೇಳಿದ್ರೆ 500 ಜನ 6.5 ಲಕ್ಷ ಬೇಡ ಜಂಗಮರು ಎಲ್ಲ ಆಗ್ತಾರೆ. ಪರಿಶಿಷ್ಟ ಜಾತಿ ಇವತ್ತು ನಂಬರ್ 1 ಕರ್ನಾಟಕದಲ್ಲಿ ಅಂತ ಹೇಳ್ತಾರೆ. ಆದರೆ ಪರಿಶಿಷ್ಟ ಜಾತಿ ಏನು 1 ಕೋಟಿಗೂ ಅಧಿಕವಾದ ಜನಸಂಖ್ಯೆ ನಾವು ಇದೀವಿ. ಹಿಂದೆ 20 ಲಕ್ಷ ಇದ್ವು, 30 ಲಕ್ಷ ಇದ್ವು, 10 ಲಕ್ಷ ಇದ್ವು, ನಾವಿವತ್ತು 1 ಕೋಟಿ ಆಗಿದ್ವಿ. 1:10 ಆಗ ಸಹಜ. ಆದರೆ 1:1000 ಅಂದರೆ 500 ಜನ ಇರೋ ಏಕಾಏಕಿ 6.5 ಲಕ್ಷ ಆಗ್ತಾರೆ. ಇದು ಏನೋ ಒಂದು ಮಿರಾಕಲ್. ಇಂಥ ಘಟನೆಗಳು ಕರ್ನಾಟಕದಲ್ಲಿ ನಡೀಲಿಕ್ಕೆ ಸಾಧ್ಯನಾ? ನನ್ನ ಊರು KR ನಗರ. KR ನಗರದಲ್ಲಿ ಮೂಲವಾಗಿದ್ದಂಥ ಒಬ್ಬ ವ್ಯಕ್ತಿ, ವೀರಶೈವ ಇರುವಂಥ ಒಬ್ಬ ವ್ಯಕ್ತಿ ಇವತ್ತು ನಾನು ಬೇಡ ಜಂಗಮ ಅಂತೇಳಿ ತಹಸೀಲ್ದಾರ್ನ ದಿಕ್ಕು ತಪ್ಪಿಸಿ ತಹಸೀಲ್ದಾರಿಂದ SC ಅನ್ನೋ ಜಾತಿ ಪ್ರಮಾಣ ಪತ್ರನ ಪಡೆದು ಆತ ಒಬ್ಬ JDS ಪಕ್ಷದಲ್ಲಿ ಒಬ್ಬ ನಗರಸಭಾ ಸದಸ್ಯನಾಗಿ ಗೆದ್ದು ಇವತ್ತು ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿಗೆ ಸೇರಿದಂಥ ಸ್ಥಾನನ ಕ್ಲೈಮ್ ಮಾಡಿ ಅವನು ಕಾನೂನು ಬಾಹಿರವಾಗಿ ಒಂದು ಅಧಿಕಾರ ಅನುಭವಿಸ್ತಿದ್ದಾನೆ. ಇದು ಸಮಾಜದಲ್ಲಿ ಸರಿನಾ? ನೊಂದಂಥವರ ಅನ್ನದ ತಟ್ಟೆಗೆ ಕೈ ಹಾಕೋದು ಸರಿನಾ? ಎಷ್ಟು ದಿನ ನೀವು ಈ ಥರ ಕಾನೂನು ಬಾಹಿರವಾದ ಅಧಿಕಾರಗಳನ್ನ ಪಡ್ಕೊಂತೀರಾ? ಕೇಳುವಂಥ ವ್ಯಕ್ತಿಗಳು ಕೂಡ ಇರ್ತಾರೆ, ಬರುತ್ತೆ, ಅದಕ್ಕೆಲ್ಲ ಒಂದು ತಕ್ಕ ಉತ್ತರ ಸಿಗುತ್ತೆ. ಈಗ ಒಂದು ಪಕ್ಷದ ಶಾಸಕನಾಗಿರುವಂಥ ವ್ಯಕ್ತಿ, ಅವನ ಹಿನ್ನೆಲೆ ಗೊತ್ತಿರಲ್ವಾ? ಯಾವ ಆಧಾರದ ಮೇಲೆ ಅವನಿಗೆ ಒಂದು ನಗರಸಭಾ ಚುನಾಯಿತ ಪ್ರತಿನಿಧಿ ಆಗ್ಲಿಕ್ಕೆ ಅವನಿಗೆ ಆ ಪಕ್ಷದ ಬಿ ಫಾರ್ಮ್ನ ಕೊಡ್ತಾನೆ?
ಇದು ಎಷ್ಟರ ಮಟ್ಟಕ್ಕೆ ಸರಿ? ಇದು ನಾವು ಜನಪ್ರತಿನಿಧಿ ಅಂತ ಆರಿಸಿ ಕಳಿಸಿ ನಮ್ಮ ತಾಲೂಕಿನ ಶಾಸಕ ಒಬ್ಬ ವ್ಯಕ್ತಿಯ ಒಬ್ಬ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದಾಗ ಅವನು ಆ ಪಕ್ಷ ಅಂತ ಇರ್ತದೆ. ಅವನು ಗೆದ್ದ ನಂತರ ಇಡೀ ತಾಲೂಕಿನ ಶಾಸಕ ಆಗ್ತಾನೆ, ತಾಲೂಕಿನ ಮಗ ಆಗ್ತಾನೆ. ಅಂಥ ವ್ಯಕ್ತಿ ಒಬ್ಬ ವ್ಯಕ್ತಿ ಇವನಲ್ಲ ಅವನಲ್ಲ ಅಂತ ಗೊತ್ತಿದ್ದು ಇವನಿಗೆ ಅವನನ್ನ ಆ ಜಾತಿಯ ಒಂದು ಅನ್ಯಾಯ ಮಾಡಿ ಮೋಸ ಮಾಡಿ ಒಬ್ರು ಟಿಕೆಟ್ ಕೊಟ್ಟು ಅವನ್ನ ಗೆಲ್ಲಿಸುವಂಥದ್ದು ಎಷ್ಟು ಸರಿ? ಇಂಥ ವಿಚಾರಗಳನ್ನ ನಾವು ತಗೊಂಡಾಗ ಬಾಬಾ ಸಾಹೇಬರ ಆಶಯಗಳನ್ನು ನೆನ್ಕೋಬೇಕಾಗುತ್ತೆ. ಭಾರತ ಸಂವಿಧಾನ ನಮ್ಮ ಕಣ್ಮುಂದೆ ಇದೆ. ಭಾರತ ಸಂವಿಧಾನ ಎಲ್ರಿಗೂ ಒಂದೇನೆ. ಒಂದು ಸಣ್ಣ ಕಥೆನ ಹೇಳಿ ಬಾಬಾ ಸಾಹೇಬರ ಆಶಯಗಳು ಅಥವಾ ಬಾಬಾ ಸಾಹೇಬರು ಇಡೀ ನಮ್ಮ ಭಾರತದ ಪ್ರತಿಯೊಂದು ಜಾತಿ, ಜನಾಂಗ, ಧರ್ಮ, ಭಾಷಿಕರಿಗೂ ಎಷ್ಟು ಪೂರಕ ಅಂತ ಹೇಳೋದಕ್ಕೆ ಒಂದು ಸಣ್ಣ ಕಥೆನ, ಬಾಬಾ ಸಾಹೇಬ್ರ ಕಥೆನ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಬಾಬಾ ಸಾಹೇಬರು ಬ್ಯಾರಿಸ್ಟರ್ ಪದವಿಯನ್ನು ಮುಗಿಸಿ ಆಗ ತಾನೇ ಬಾಂಬೆಯ ನ್ಯಾಯಾಲಯಕ್ಕೆ ವೃತ್ತಿ ಜೀವನ ಆರಂಭಿಸಲಿಕ್ಕೆ ಬರ್ತಾರೆ. ಬಾಬಾ ಸಾಹೇಬರು ಆ ನ್ಯಾಯಾಲಯದಕ್ಕೆ ಆವರಣಕ್ಕೆ ಬಂದು ತನ್ನ ವೃತ್ತಿ ಜೀವನ ನಡೆಸಲಿಕ್ಕೆ ಬಂದಾಗ ಅಲ್ಲಿ ಇದ್ದಂತಹ ಬಾಬಾ ಸಾಹೇಬರು ಯಾವ ಜಾತಿ ಅಂತ ತಿಳಿದಂಥ ವ್ಯಕ್ತಿಗಳು ಬಾಬಾ ಸಾಹೇಬರನ್ನ ಅಪಹಾಸ್ಯ ಮಾಡ್ತಾರೆ. ಬಾಬಾ ಸಾಹೇಬರನ್ನ ಅಪಹಾಸ್ಯ ಮಾಡಿದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ಯಾವುದೋ ಒಂದು ಸಣ್ಣ ಪುಟ್ಟ ಕೇಸ್ಗಳನ್ನ ತೆಗೆದು ನಡೆಸಿ ನಾನು ವಕೀಲರು ಅಂತ ಸಾಬೀತುಪಡಿಸುವಂಥ ಒಂದು ಸಂದರ್ಭಗಳು ಕೂಡ ಬಂದು ಬರುತ್ತೆ. ಆದರೆ ಒಬ್ಬ ಸೇಟು ಅವನ ಮಗ ನಿರಪರಾಧಿ, ನಿರಪರಾಧಿ ಅಂತ ಮಗನಿಗೆ ನ್ಯಾಯಾಲಯ ಮರಣದಂಡನೆ ವಿಧಿಸಿರ್ತದೆ. ನ್ಯಾಯಾಲಯ ಅವನಿಗೆ ಮರಣದಂಡನೆ ಅನ್ನೋ ಶಿಕ್ಷೆನ ವಿಧಿಸಿರ್ತದೆ. ಆ ವ್ಯಕ್ತಿ ತುಂಬ ಸಿರಿವಂತ, ಹಲವಾರು ಖಾಸಗಿ ಒಡೆತನಗಳನ್ನ ಹೊಂದಿರುವಂಥ, ಕಾರ್ಖಾನೆಗಳನ್ನ ಹೊಂದಿರುವಂಥ ಅತ್ಯಂತ ಸಿರಿವಂತ. ದೇಶದ ಎಲ್ಲ ಅತ್ಯುತ್ತಮ ವಕೀಲರುಗಳ ಬಳಿ ಹೋಗಿ, ನನ್ನ ಮಗನಿಗೆ ನ್ಯಾಯಾಲಯ ಈ ರೀತಿ ತೀರ್ಪನ್ನು ಕೊಟ್ಟಿದೆ, ನನ್ನ ಮಗನ್ನ ಹೇಗ ಇನ್ನು 10 ದಿನದಲ್ಲಿ ನನ್ನ ಮಗನ್ನ ಮರಣದಂಡನೆ ಶಿಕ್ಷೆ ಗುರಿಪಡಿಸ್ತಾರೆ, ಅವನನ್ನು ಆ ಶಿಕ್ಷೆಯಿಂದ ತಪ್ಪಿಸಿ ನನಗಿರೋ ಒಬ್ಬನೇ ಮಗನ ನನಗೆ ಉಳಿಸ್ಕೊಡಿ ಅಂತೇಳಿ ಹಲವಾರು ನ್ಯಾಯಾಧೀಶರ ಬಳಿ ನ್ಯಾಯವಾದಿಗಳ ಬಳಿ ಹೋಗಿ ಕೇಳ್ಕೊತಾರೆ. ಆ ವಿಷಯನ ಕೇಳಿ ಅವ್ರನ್ನ ಫೈಲ್ನ ನೋಡಿ ಸ್ಟಡಿ ಮಾಡಿದಂಥ ಎಲ್ಲ ನ್ಯಾಯವಾದಿಗಳು ಕೂಡ ನಿನ್ನ ಮಗನ ಕೇಸ್ನ ನಮ್ಮ ಕೈಲಿ ತಗೊಳ್ಳಿಕ್ಕಾಗಲ್ಲ, ಒನ್ಸ್ ನ್ಯಾಯಾಲಯ ಕೊಟ್ಟಂಥ ತೀರ್ಪನ್ನ ಯಾರೂ ಕೂಡ ನಾವು ಪುನಃ ಅದನ್ನ ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಅರ್ಜಿ ಹಾಕ್ಲಿಕ್ಕೆ ಆಗಲ್ಲ ಅಂಥೇಳಿ ಎಲ್ಲರೂ ಕೂಡ ಆತನ ಹೊರಗಡೆ ಕಳಿಸ್ತಾರೆ. ಫೈನಲಿ ಇವನ ಕಥೆನೇ ಮುಗಿದೋಯ್ತು ಅಂತ ಹೇಳುವಾಗ ಅದೇ ಬಾಂಬೆ ನ್ಯಾಯಾಲಯದಂಥ ಕೆಲವು ನ್ಯಾಯವಾದಿಗಳು ನಿನ್ನ ಕೇಸ್ನ ಏನಾದರೂ ತಗೊಬೇಕಾದ್ರೆ ಬುದ್ಧಿವಂತ ಅಂತ ಹೇಳೋ ಈ ಅಂಬೇಡ್ಕರ್ ಏನಾದರೂ ತಗೋಬೋದು, ನಿನ್ನ ಕೇಸ್ನ ಅವ್ರ ಹತ್ರ ಹೇಳ್ಕೊ ಅಂತ ಹೇಳ್ತಾರೆ.
ಒಂದು ಆತ ಬಾಬಾ ಸಾಹೇಬ್ರ ಬಳಿ ಬಂದು, ನನಗಿರೋನು ಒಬ್ಬನೇ ಮಗ, ಒಂದು ವೇಳೆ ನನ್ನ ಮಗನ ಇನ್ನು 10 ದಿನದಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ನನ್ನ ಮಗನ ಏನಾದರೂ ನೇತು ಹಾಕಿದ್ರೆ ಭವಿಷ್ಯ ನನ್ನ ಮಗ ಸತ್ತ ತಕ್ಷಣ ನನ್ನ ಮಡದಿ ನನ್ನ ಮಗನ ಸಾವಿನ ಸುದ್ದಿ ಕೇಳಿದ ತಕ್ಷಣ ಅವಳು ಕೂಡ ಸಾಯ್ತಾಳೆ, ಇನ್ನು ನನ್ನ ಬದುಕೇ ಇಲ್ಲ, ನನಗೆ ನನ್ನ ಹೆಂಡತಿ ಮತ್ತು ನನ್ನ ಮಗ ಹೋದ್ಮೇಲೆ ನನ್ನ ಬದುಕೇನಕ್ಕೆ, ಬಾಬಾ ಸಾಹೇಬ್ರೆ ನನ್ನ ಮಗನ್ನ ಉಳಿಸ್ಕೊಡಿ ಉಳಿಸ್ಕೊಡಿ ಅಂತೇಳಿ ಕಾಲಿಗೆ ಬಿದ್ದು ಬೇಡ್ಕೊತಾರೆ. ಬಾಬಾ ಸಾಹೇಬರು ಕೇಸ್ನ ಪರಿಶೀಲನೆ ಮಾಡಿ ನೋಡೋಣ ಹೋಗು ಅಂತ ಹೇಳಿ ಕಳಿಸ್ತಾರೆ. ನ್ಯಾಯಾಲಯಕ್ಕೆ ಮರುಪರಿಶೀಲನೆ ಅರ್ಜಿ ಹಾಕ್ತಾರೆ. ಮರುಪರಿಶೀಲನೆ ಅರ್ಜಿ ಹಾಕಿ ನ್ಯಾಯಾಧೀಶರ ಮುಂದೆ ಹೋಗಿ ನಿಂತ್ಕೊತಾರೆ. ಆಗ ನ್ಯಾಯಾಧೀಶರು ಹೇಳ್ತಾರೆ, ಬ್ಯಾರಿಸ್ಟರ್ ನೀವು ನಿಮ್ಮ ವಾದನ ಮಂಡಿಸ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನ್ಯಾಯಾಧೀಶರೇ ತಮ್ಮ ತೀರ್ಪೇನಿದೆಯೋ ಅದನ್ನು ಕೊಡಿ. ಅಲ್ಲ ಬಾಬಾ ಸಾಹೇಬ್ರೆ, ನೀವೀಗ ವಾದ ಮಾಡಿಸ್ತೀನಿ, ವಾದನ ಅರ್ಜಿನ ಮರುಪರಿಶೀಲನೆ ಮಾಡಿ ಅಂತ ಅರ್ಜಿ ಹಾಕಿದ್ದೀರ, ನೀವು ವಾದನೆ ಮಾಡದೆ ನಾವು ಆದೇಶ ಮಾಡಿ ಅಂತ ಹೇಳಿದ್ರೆ, ಹೌದು ಸ್ವಾಮಿ, ನೀವು ಯಥಾವತ್ತಾಗಿ ಏನು ಆದೇಶ ಮಾಡಿದ್ರೋ ಆದೇಶನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಕಂಟಿನ್ಯೂ ಮಾಡಿ ಅಂತ ಹೇಳಿದಾಗ ಇನ್ನು ಯಾವುದನ್ನು ಮುಂದೆ ಆಲೋಚನೆ ಮಾಡಿದಂಥ ನ್ಯಾಯಾಧೀಶರು, ಓಕೆ, ಏನು ಕೆಳ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗಿದೆಯೋ ಮರಣದಂಡನೆ ಶಿಕ್ಷೆಗೆ ಗುರಿಪಡಿಸಬೇಕು ಅಂತೇಳಿ ಹೋಗಿ ಅದೇ ಶಿಕ್ಷೆನ ಕೊಡ್ತಾರೆ. ಮರಣದಂಡನೆ ದಿನ ನ್ಯಾಯಾಧೀಶರು ಕೂಡ ಇರಬೇಕಾಗತ್ತೆ. ಮರಣ ಹ್ಯಾಂಗ್ ಮಾಡಬೇಕಾದ್ರೆ ಅಲ್ಲಿ ಬರ್ತಾರೆ. ಬಂದು ಆ ಒಂದು ಅಪರಾಧಿನ ಆ ನ್ಯಾಯದ ತೀರ್ಪಿನ ಆಧಾರದ ಮೇಲೆ ಆ ಮರಣದಂಡನೆ ಗುರಿಪಡಿಸುವಂಥ ಒಂದು ಸ್ಥಳಕ್ಕೆ ಕರ್ಕೊಂಡೋಗಿ ಅವನನ್ನು ನೇತು ಹಾಕಲಿಕ್ಕೆ ಅಂತೇಳಿ ಅವನನ್ನು ಹಗ್ಗ ಹಾಕಿ ಮರಣದಂಡನೆ ಶಿಕ್ಷೆಗೆ ಗುರಿಪಡಿಸಲಿಕ್ಕೆ ಅವನು ಹಗ್ಗ ಹಾಕಿ ಹಿಂಗೆ ಎಳಿಬೇಕು, ಅಷ್ಟರೊಳಗಡೆ ಸ್ಟಾಪ್ ಅಂತ ಹೇಳ್ತಾರೆ ಬಾಬಾ ಸಾಹೇಬರು. ನ್ಯಾಯಾಲಯ ಆದೇಶ ಮಾಡಿರುವಂಥದ್ದು ಓನ್ಲಿ ಮರಣದಂಡನೆ ಶಿಕ್ಷೆ ಅಷ್ಟೇ, ಅವನ್ನ ನೇತಾಕಿ ಸಾಯಿಸಿ ಅಂತ ಎಲ್ಲೂ ಇಲ್ಲ. ಹಾಗಾಗಿ ನಿಮ್ಮ ಆದೇಶ ಕಂಪ್ಲೀಟ್ ಆಗಿದೆ, ಕ್ಲೋಸ್ ಮಾಡಿ. ಕಕ್ಕಾಬಿಕ್ಕಿಯಾದಂಥ ನ್ಯಾಯಾಧೀಶರು ಅವತ್ತು ಆದೇಶನ ಮರುಪರಿಶೀಲನೆಗೆ ತಗೊಳ್ದೇನೆ ಅವನನ್ನು ಬಿಟ್ಟು ಕಳಿಸಿ ಆ ತಂದೆ ತಾಯಿಗೆ ಆ ಮಗನ ವಾಪಸ್ ಹಿಂದಿರುಗಿಸಿ ಒಪ್ಪಿಸ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಟಿಲ್ ಡೆತ್ ಅಂತಿರೋ ವ್ಯಕ್ತಿ ಕೂಡ ಟಿಲ್ ಡೆತ್ ಆದ್ರೂ ಆ ಮರಣದಂಡನೆ ಆದ ತಕ್ಷಣ ಅವನ್ನ ಕಂಪ್ಲೀಟ್ ಆ ಮರಣದಂಡನೆ ಅನ್ನೋ ಒಂದು ಶಿಕ್ಷೆನ ಬರೆದು ಕಂಪ್ಲೀಟ್ ಮಾಡಿ ಆ ಒಂದು ಬಾಡಿ ಕೂಡ ವಾರಸುದಾರಿಗೆ ಒಪ್ಪಿಸುವಂಥ ಸ್ಥಿತಿನ ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ಬಾಬಾ ಸಾಹೇಬರಿಗಿದ್ದಂಥ ಒಂದು ಪಾಂಡಿತ್ಯ, ಬಾಬಾ ಸಾಹೇಬರಿಗಿದ್ದಂಥ ಒಂದು ಕಾನೂನಿನ ಜ್ಞಾನ ಇವತ್ತು ನಾವು ನೀವೆಲ್ಲರೂ ಅರ್ಥಕೋಬೇಕಾಗತ್ತೆ. ಇವೆಲ್ಲ ವಿಚಾರಗಳನ್ನ ನಾವು ನೋಡಿದಾಗ ಬಾಬಾ ಸಾಹೇಬರು ಒಂದು ಜಾತಿಗೋಸ್ಕರ ಅಥವಾ ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಂವಿಧಾನನ ಬರೆದ್ರ, ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಂದು ಸಂವಿಧಾನನ ಸವಿಸ್ತಾರವಾಗಿ ಬರೆದಿದ್ದಾರೆ. ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾನು ಒಬ್ಬ ವ್ಯಕ್ತಿಗೆ ಅಥವಾ ನನ್ನ ಜನರಿಗೆ ನಾನು ಸಂವಿಧಾನನ ಬರೆದಿಲ್ಲ, ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಂವಿಧಾನನ ಬರೆದಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಹೋಗಿ ಸಂವಿಧಾನನ ಓದ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಹೇಳೋದೇನಂತ ಹೇಳಿದ್ರೆ, ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ರನ್ನ ಹೀಯಾಳಿಸೋದ್ರ ಬದಲು, ಸಂವಿಧಾನನ ಹೀಯಾಳಿಸೋದ್ರ ಬದಲು ಒಂದು ಸಲ ನೀವು ಕೂತು ಆ ಸಂವಿಧಾನ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ರೆ ನೀವು ಸಂವಿಧಾನ ಪಂಡಿತರಾಗ್ತೀರಿ. ಆಗ ಈ ಜಾತಿ ತಾರತಮ್ಯ, ಮೇಲು ಕೀಳು ಎಲ್ಲವನ್ನು ಮರೆತು ನಾವೆಲ್ಲರೂ ನಾಗರಿಕರು, ನಾವೆಲ್ಲ ಮಾನವರು, ನಾವೆಲ್ಲರೂ ಭಾರತೀಯರು ಅಂತ ಒಪ್ಕೊಂಡು ಬಾಬಾ ಸಾಹೇಬರ ಒಂದು ಆಶಯಗಳನ್ನ ಒಪ್ಕೊತೀರಾ, ಅಪ್ಕೊಂತೀರ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಸ್ಪಷ್ಟವಾಗಿ ಕೇಳಿದ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಪೂರ್ಣವಿರಾಮ ಇಡ್ತೀನಿ. ಜೈ ಭೀಮ್.